ಹಾಯ್ ಗಾಯ್ಸ್, ಎಲ್ಲಿದ್ದೀರಾ, ಹೇಗಿದ್ದೀರಾ? ನಾನಂತೂ ದಿಲ್ ದಾರಾಗಿದ್ದೀನಿ ನೋಡಿ. ಏನಪ್ಪ ಅವನು ತಮ್ಮನೆಲ್ಲ ನೋಡಿದ್ರೆ ಲಾಸ್ಟ್ ವಿಡಿಯೋ ಅಂತ ಅವನಿಗೆ, ಬಟ್ ಇವ್ನು ನೋಡಿದ್ರೆ ಈ ಥರ ಖುಷಿ ಅವನೇ ಅಂತ ಹೇಳಿದ್ರೆ. ಈ ಎಲ್ಲದು ಒಂದೊಂದು ರೀಸನ್, ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದೇ ರೀತಿ ನನಗೂ ಒಂದು ಪ್ರಾಬ್ಲಮ್ ಈಗ ಸ್ಟಾರ್ಟ್ ಆಗಿದೆ. ಅದನ್ನು ಯಾವ ರೀತಿ ಎಂತೆ ಮಾಡಬೇಕು ಅನ್ನೋದು ನಾನು ನೋಡ್ಕೊಂಡಿದ್ದೀನಿ. ಈ ಚಾನಲಲ್ಲಿ ಇದೇನಲ್ಲ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಕತೆ ಆಗಲಿ ಒಂದು ನೀತಿ ಆಗಲಿ ನಾನು ಹೇಳೋಕ್ಕೆ ಬಂದಿಲ್ಲ. ಯಾಕಂದರೆ ಈ ಒಂದು ವಿಡಿಯೋ ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ ಲಾಸ್ಟ್ ಆಗುತ್ತೆ. ಯಾಕಂದರೆ ನನ್ನ ನಂಬರ್ ಏನಿತ್ತು ಲಾಗಿನ್, ಈ ಯೂಟ್ಯೂಬ್ ಚಾನಲ್ಗೆ ಲಾಗಿನ್ ಆದಂಥ ನಂಬರು ಅದೀಗ ನನ್ನ ಕಂಪ್ಲೀಟ್ಲಿ ಡೆಡ್ ಆಗಿದೆ. ಕೆಲವು ಕಾರಣಗಳಿಂದ ಡೆಡ್ ಆಗಿದೆ. ಆದ್ದರಿಂದ ನಾನೀಗ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಎಲ್ಲ ತಯಾರಿನೂ ನಾನು ಮಾಡ್ಕೊಂಡಿದ್ದೀನಿ. ಏನು ನನ್ನ ಈ ಅರವತ್ತೆಂಟು ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ, ಇವರೇ ನನಗೆ ನಿಜವಾಗ್ಲೂ ಯಾವ ರೀತಿ ಅಂದರೆ ಏನು ಗೊತ್ತಿಲ್ಲದಿರೋ ಹುಡುಗನ್ನ ಈ ರೀತಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊ ಮಾಡೋ ಮೂಲಕವಾಗಲಿ, ಇವನು ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದಾಗಲಿ ಈ ರೀತಿ ಏನು ನನಗೆ ಸಹಾಯ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಇಲ್ಲಿಂದನೇ ಧನ್ಯವಾದಗಳು. ಯಾಕಂದರೆ ನಿಮ್ಮಿಂದ ನಾನು ಬಹಳ ಅಂದರೆ ಬಹಳ ಕಲಿತೆ. ಯಾಕಂದರೆ ನನಗೆ ಮೊದಲು ಯಾವ ರೀತಿ ಅಂದರೆ ಏನು ಮಾಡಬೇಕು ಅನ್ನೋದು ಸಹ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ದಿನ ಕಳ್ದಂಗೆ ಕಳ್ದಂಗೆ ಒಂದೊಂದು ವೀಡಿಯೋದಲ್ಲೂ ನಾನು ಏನೋ ಒಂದು ಚೇಂಜಸ್ ಮಾಡಬೇಕು ಅನ್ನೋದು ನಾನು ಕಲ್ತ್ಕೊಂಡೆ. ಯಾಕಂದರೆ ಜನ ಯಾವ ರೀತಿ ತಗೋತಾರೆ ಆ ವಿಷಯನ ಅನ್ನೋದು ನನಗೆ ಕ್ಲಾರಿಟಿ ಗೊತ್ತಿರಲಿಲ್ಲ. ಬಟ್ ಈ ಒಂದು ಈ ಟ್ವೆಂಟಿ ಫೋರ್ ವೀಡಿಯೋಸ್ ಏನು ಹಾಕಿದ್ದೀನಿ, ಇದರಿಂದ ನಾನು ಬಹಳಷ್ಟು ಅಂದರೆ ಭಾಳ ಕಲ್ತಿದ್ದೀನಿ. ಯಾಕಂದರೆ ಅದಕ್ಕೆಲ್ಲ ಮೇಯ್ನಾಗಿ ಸಪೋರ್ಟ್ ಮಾಡಿದವರು ನೀವು. ಈಗ ನಾನು ಈ ವಿಡಿಯೋ ಕೊನೆಯದು ಅಂತ ಹೇಳ್ತಾ ಇರ್ಬೋದು, ಬಟ್ ನಾಳೆ ಇನ್ನೊಂದು ಯೂಟ್ಯೂಬ್ ಚಾನಲ್ ನಾನು ಓಪನ್ ಮಾಡೇ ಮಾಡ್ತೀನಿ. ಅದಕ್ಕೂ ಸಹ ನಿಮ್ಮ ಪ್ರೀತಿ ಇದೇ ಥರ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಬಟ್ ಅದರಲ್ಲಿ ಯಾವುದೇ ರೀತಿ ಆರ್ ಆರ್ ಸ್ಟೋರಿ ಆಗಲಿ ಏನೇ ಆಗಲಿ ನಾನು ಹೇಳಲ್ಲ. ಆ ಒಂದು ಮೊದಲ ವೀಡಿಯೋ ಬಿಟ್ಟಾಗಲೇ ನಿಮ್ಗೆ ಕಂಟೆಂಟ್ ಏನು ಅಂತ ಗೊತ್ತಾಗುತ್ತೆ. ಈಗೇನಪ್ಪ ಇವನು ಈ ಥರ ಬ್ಲ್ಯಾಕ್ ಬ್ರೋ ಏಯ್ಟಿ ಸಿಕ್ಸ್ ಅನ್ನೋದು ಅದೊಂದು ಓಪನ್ ಮಾಡಿದ್ದ, ಅದು ಆದಮೇಲೆ ಇದು ಅದು ಸಹ ಇದೇ ನಂಬರಿಂದನೇ ಓಪನ್ ಆಗಿದ್ದು. ಬಟ್ ಅದು ಆಗಿ ಹದಿನೈದೇ ಸಿಮ್ ಹದಿನೈದೇ ದಿನಕ್ಕೆ ಆ ಒಂದು ಅಕೌಂಟು ಯೂಟ್ಯೂಬ್ ಅಲ್ಗೋರಿದಮ್ನ ಪ್ರಕಾರ ಪಾಲಿಸಿ ತಪ್ಪಿದ್ರಿಂದ ಆ ಅಕೌಂಟು ಡೆಡ್ ಆಯಿತು. ಈಗ ನೆಕ್ಸ್ಟ್ ಇದು ಯಾವ ರೀತಿ ಏನೇ ಒಂದು ಇದು ಇರಲಿಲ್ಲ, ಬಟ್ ನಂಬರ್ ಪ್ರಾಬ್ಲಮ್ ಆಗಿರೋದ್ರಿಂದ ಈ ನನ್ನ black screen eighty six ಏನು ಚಾನಲ್ ಇದೆ ಇದು ಕಂಪ್ಲೀಟ್ಲಿ ಇನ್ನು ಫಿಫ್ಟೀನ್ ಡೇಸ್ ಒಳಗೆ ಡೆಡ್ ಆಗುತ್ತೆ ಅನ್ನೋ ಒಂದು ಮೆಸೇಜ್ ಬಂದಿದೆ. ಆದ್ದರಿಂದ ನಾನು ಏನು ಇಷ್ಟು ಪ್ರೀತಿ ಕೊಟ್ಟಿದ್ರಲ್ಲ ನಿಮಗೆ ಒಂದು ಧನ್ಯವಾದ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಹೊಸ ನಂಬರ್ ತೊಗೋತಾ ಇದ್ದೀನಿ, ಅದರಿಂದ ಒಂದು ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ, ಹೊಸ ಕಂಟೆಂಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ. ದಯಮಾಡಿ ನಿಮ್ಮ ಸಪೋರ್ಟ್ ಯಾವ ರೀತಿ ಇರುತ್ತೋ ಆ ರೀತಿ ನನ್ನ ಕಂಟೆಂಟ್ ಇರುತ್ತೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇನು ಅರವತ್ತೆಂಟು, ಎಷ್ಟೋ ಜನ ಕೇಳ್ಕೊಬೋದು ಇವನೇನು ಬರೀ ಅರವತ್ತೆಂಟು, ಆ ಅರವತ್ತೆಂಟು ಜನ ಸಬ್ಸ್ಕ್ರೈಬರ್ಸ್ನ ತಗೊಳ್ಳೋಕ್ಕೂ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಆ ಅರವತ್ತೆಂಟು ಜನನೂ ಅರವತ್ತೆಂಟು ಲಕ್ಷ ಇದ್ದಂಗೆ. ಯಾಕಂದರೆ ಏನು ಇವತ್ತು ಮೇಯ್ನ್ ಮೇಯ್ನ್ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರು ಯಾರು ಒಂದೇ ಸತಿಗೆ ದಿನಕ್ಕೆ ಎರಡು ಲಕ್ಷ ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ತಗೊಂಡವರಲ್ಲ, ಅವರು ಝೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು, ನಾನು ಝೀರೋಯಿಂದನೇ ಸ್ಟಾರ್ಟ್ ಮಾಡಿರೋದು. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು ಅಂತ ಕೇಳ್ಕೊತಾ ಇದ್ದೀನಿ ನೆಕ್ಸ್ಟ್ ನನ್ನ ಯೂಟ್ಯೂಬ್ ಚಾನಲ್ಗೂ.